ತಮ್ಮ ಹೆಸರು?
ರಂಗನಾಥ್ ಅಂತ, ಮೈಸೂರು.
ಯಾವ ಊರು? ಅಂದರೆ ಇಲ್ಲಿ ಈಗ ಪ್ರೆಸೆಂಟ್ ಹಾಲಿ ಎಂ ಪಿ ಪ್ರತಾಪ್ ಸಿಂಹ.
ಸ ಹಾಲಿ ಎಂ ಪಿ ಪ್ರತಾಪ್ ಸಿಂಹ ಅವರಿದ್ದಾರೆ. ಅವ್ರು ಒಳ್ಳೆ ಕೆಲಸಗಳನ್ನ ಅವ್ರು ಮಾಡಿದ್ದಾರೆ. ಏನಿವತ್ತು ಏರ್ಪೋರ್ಟ್ ಆಗಿರ್ಬೋದು, ದಶಪಥ ರಸ್ತೆ ಆಗಿರ್ಬೋದು, ಈ ಕುಡಿಯೋ ನೀರು ವ್ಯವಸ್ಥೆ ಆಗಿರ್ಬೋದು, ಈ ಗ್ಯಾಸ್ ಲೈನ್ ಏನು ಮನೆ ಮನೆಗೆ ಗ್ಯಾಸ್ ಲೈನ್ ಬಂದಿದೆ, ಎಲ್ಲದಕ್ಕೂ ನಮ್ಮ ಲೋಕಸಭಾ ಸದಸ್ಯರಾದ ಶ್ರೀ ಪ್ರತಾಪ್ ಸಿಂಹ ಅವರು ಮೂಲ ಕಾರಣ. ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಮುಂದೆನೂ ಅವರು ಈ ಥರ ಒಳ್ಳೆ ಕೆಲಸವನ್ನು ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಮುಂದೆನೂ ಅವ್ರು ಗೆದ್ದೇ ಗೆಲ್ತಾರೆ ಸರ್.
ಸ್ವಲ್ಪ ಇವಾಗೆಲ್ಲ ಕಾಂಟ್ರವರ್ಸಿ ಎಲ್ಲ ಆಯಿತು, ಅದರಿಂದ ಏನಾದರೂ ವೋಟಿಂಗ್ ಏನಾದರೂ ಕಡಿಮೆ ಆಗ್ಬೋದು ಸರ್?
ಆ ಥರ ಏನು ಬದಲಾವಣೆ ಏನಾಗಲ್ಲ ಸರ್. ಎಲ್ಲಿ ತನಕ ನಮ್ಮ ಮೋದಿಯವರು ಇರ್ತಾರೆ ದೇಶದ ಪ್ರಧಾನಿ ಮಂತ್ರಿಗಳಾಗಿ, ಹಾಗಾಗಿ ಎಲ್ಲರೂ ಮೋದಿಯವ್ರನ್ನ ನೋಡಿ ಓಟ್ ಹಾಕೋದು ವಿನಃ ಬೇರೆ ಯಾರನ್ನೇ ವ್ಯಕ್ತಿ ನೋಡಿ ಓಟ್ ಹಾಕೋದಲ್ಲ. ಮೊದಲನೇದೇನಪ್ಪ ಅಂದರೆ ನಮ್ಮ ದೇಶ ಇಷ್ಟೊಂದು ಸುಭದ್ರವಾಗಿರೋದಕ್ಕೆ ಕಾರಣ ನಮ್ಮ ನರೇಂದ್ರ ಮೋದಿಯವ್ರ ದಕ್ಷ ಆಡಳಿತ. ಅವ್ರ ಆಡಳಿತದಲ್ಲಿ ನಮ್ಮ ದೇಶ ಇಷ್ಟು ದಿನ ಸುಭಿಕ್ಷವಾಗಿ ಆಗಿದೆ. ಅವರು ಏನು ಅವ್ರು ಅಂದ್ಕೊಂಡಿದ್ದೀರೋ ಅದೆಲ್ಲವೂ ಕೆಲಸಗಳು ನೀಟಾಗಿ ಆಗ್ತಾಯಿದೆ. ನಾನು ಹೇಳೋದಕ್ಕಿಂತ ಜನ ನೋಡ್ತಾ ಇದ್ದಾರೆ, ಸಾರ್ವಜನಿಕರು ಎಲ್ಲರೂ ಅದರಿಂದ ಅನುಕೂಲಗಳಾಗಿದೆ. ನೀವು ನೋಡಿದ್ದೀರಾ, ಮೀಡಿಯಾದವರು ಸಹಿತ ಎಲ್ಲವನ್ನೂ ನೋಡಿದ್ದೀರಾ. ಹಾಗಾಗಿ ನಾನು ತುಂಬ ಅದ್ರ ಬಗ್ಗೆ ಏನು ಹೇಳೋ ಅವಶ್ಯಕತೆ ಬರೋದಿಲ್ಲ ಅಂತ ನಾನು ಅನ್ಕೋತೀನಿ.
ಮೋದಿಯವರ ಆಡಳಿತ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ ಸರ್.
ಅಲ್ಲಿ ಕಾಂಪಿಟೇಟರ್ ಯಾರೂ ಇಲ್ಲ ಸರ್?
ಏ ಸಾಧ್ಯನೇ ಇಲ್ಲ ಸರ್.
ಯಾಕೆಂದರೆ ಯಾರ್ಯಾರ ಹೆಸರು ಬರ್ತಾ ಇದೆ ಈಗ ಲೋಕಸಭೆ,
ಏನೇ ಹೆಸರು ಬರ್ಬೋದು ಸರ್, ದೇಶಕ್ಕೆ ಮೋದಿಯವರೇ ಪ್ರಧಾನಮಂತ್ರಿಗಳು,
ಇನ್ನೂ ಒಂದು ಐದು ವರ್ಷ ಅವರೇ ಇದ್ದರೆ
ಹಂಡ್ರೆಡ್ ಪರ್ಸೆಂಟ್ ಸರ್.
ಈಗ ಡೆವಲಪ್ಮೆಂಟ್ಸ್ ಏನಾದರೂ ಅವರು ಯಾವ ಥರ ಡೆವಲಪ್ಮೆಂಟ್ಸ್ ಅಂತ ಮೆಚ್ಕೋತಾರೆ? ಕೆಲವೊಬ್ಬರು ಇನ್ನೂ ಅವರು ಸ್ಲೋ ಆಗೋಯ್ತು, ತುಂಬ ಸಾಲ ಜಾಸ್ತಿ ಮಾಡ್ತಾರೆ, ಈ ಹೊರೆ ಜಾಸ್ತಿ ಮಾಡ್ತಾರೆ ದೇಶಕ್ಕೆ, ಆ ಥರ ಎಲ್ಲ ಹೇಳ್ತಾರೆ.
ಸರ್ ಜನ ಸಾವಿರ ಹೇಳ್ಬೋದು, ಅದಕ್ಕೆ ಯಾವುದೇ ದಾಖಲೆಗಳನ್ನ ಎಲ್ಲೂ ಎಲ್ಲೂ ಬಿಡುಗಡೆ ಮಾಡಿಲ್ಲ. ನಾನು ಸುಮ್ಮನೆ ಗಾಳೀಲಿ ಗುಂಡಾರಿಸ್ತೀವಿ ಅಂದರೆ ಎಲ್ಲರೂ ಗಾಳೀಲಿ ಗುಂಡಾರಿಸ್ತಾರೆ. ಅದಕ್ಕೆ ಸಾಕ್ಷಿ ಸಾಕ್ಷಿ ಏನಿದೆ? ಸಾಕ್ಷಿ ಯಾರು ಬಿಡುಗಡೆ ಮಾಡಿದಾರಾ? ಯಾರೂ ಬಿಡುಗಡೆ ಏನು ಮಾಡಿಲ್ವಲ್ಲ. ಹಾಗಾಗಿ ಜನ ಸಾವಿರ ಹೇಳ್ಬೋದು, ಅದೇನು ದೊಡ್ಡ ವಿಚಾರ ಅಲ್ಲ. ಏನು ಇವತ್ತು ದೇಶದ ಅಭಿವೃದ್ಧಿ ಏನಾಗ್ತಾ ಇದೆ ಅದು ನಮ್ಮ ಅಚ್ಚುಮೆಚ್ಚಿನ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರಿಂದ ಮಾತ್ರ ಸಾಧ್ಯ.
ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ನಾವು ಹೇಳೋದು ಬೇಕಾಗಿಲ್ಲ, ಇಡೀ ದೇಶನೇ ಕೊಂಡಾಡ್ತಾ ಇದೆ. ನಾವು ಅದನ್ನು ಹೇಳುವಷ್ಟು ನಾನು ದೊಡ್ಡವನಲ್ಲ, ತುಂಬ ಚಿಕ್ಕವನು. ಏನು ರಾಮ ಮಂದಿರ ಆಗಬೇಕಾಗಿತ್ತು, ಒಬ್ಬ ಹಿಂದುವಿನ ಕನಸಾಗಿತ್ತು, ಅದನ್ನು ಮಾಡಿದ್ದಾರೆ ಇವತ್ತು. ಇವತ್ತು ನಮ್ಮ ನಿನ್ನೆ ಒಂದು ಸಾವಿರದ ಇನ್ನೂರು ಜನ ನಮ್ಮ ಮೈಸೂರಿಂದ ರಾ ದೇವ್ರ ದರ್ಶನಕ್ಕೆ ಅಂತ ಹೋಗಿದ್ದಾರೆ. ಏನು ನಮ್ಮ ಕನಸಿತ್ತು ಅದು ನನಸಾಗಿದೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿಯವರಿಗೆ ಮೊದಲನೇದಾಗಿ ನಾನು ಅಭಿನಂದಿಸ್ತೀನಿ ಈ ವಿಚಾರದಲ್ಲಿ. ಏನು ಅದ್ರ ಕಲ್ಲು ಏನಿದೆ ಅದು ಮೈಸೂರದೇ, ಆ ವಿಗ್ರಹ ಕೆತ್ತಿದ್ದು ಮೈಸೂರಿನವರೇ. ಆ ಮೈ ನಾನು ಮೈಸೂರಿನವನು ಅನ್ನೋದು ಹೆಮ್ಮೆ ನನಗಿದೆ.
ಸಿದ್ನಾಯಕ ಅಂತ
ಹಾಂ ಸರ್, ಯಾವ ಊರು ಸರ್?
ಕಡ್ಕೊಳ
ಸರ್, ಈಗ ಪ್ರೆಸೆಂಟ್ ಇಲ್ಲಿ ಪ್ರತಾಪ್ ಸಿಂಹ ಅವ್ರು ಎಂ ಪಿ, ನೆಕ್ಸ್ಟ್ ಏನಾದರೂ ಅವ್ರಿಗೆ ಬರೋ ಚಾನ್ಸಸ್ ಇದೆಯಾ ಅಥವಾ ಏನಾದರೂ ಕಾಂಪಿಟೇಷನ್ ಏನಾದರೂ ಇದೆಯಾ ಬೇರೆ ಅದರಿಂದ?
ಹೇಳಿ. ಒಟ್ನಲ್ಲಿ ಅವರೇ ಆಗ್ಬೋದು ಸರ್. ಈಗ ಸರ್, ಈಗ ಇಲ್ಲಿ ಯಾರೇ ನಿಂತ್ಕೊಂಡ್ರು ಮೋದಿ ನೋಡಿ ಜನ ಓಟ್ ಹಾಕ್ತಿದ್ದಾರೆ ಹೊರತು ಇಲ್ಲಿ ಕ್ಯಾಂಡಿಡೇಟ್ಗಳು ನೋಡಿ ಯಾರೂ ಓಟ್ ಹಾಕ್ತಿಲ್ಲ. ಮೋದಿ ಅವ್ರದ್ದೇ ನಡೀತಾ ಇರೋದು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಒಪ್ಕೋತಾರೆ ಸರ್ ಜನ.
ಹತ್ತು ವರ್ಷ ಸರ್.
ಮೋದಿಗೆ ಸಮ ಸಮ ಸರಿಸಮಾನದ ವ್ಯಕ್ತಿ ಯಾರೂ ಇಲ್ಲ ಸದ್ಯದಲ್ಲಿ, ಅದೊಂದು ಹೇಳ್ಬೋದು ಸರ್. ಮೋದಿನೇ ಇನ್ನು ಐದು ವರ್ಷ ಯಾರೂ ಏನೂ ಮಾಡೋಕ್ಕಾಗಲ್ಲ. ಮೋದಿ ವ್ಯಕ್ತಿ ಮುಖ್ಯ ಅಲ್ಲ, ಮೋದಿ ಮುಖ್ಯ. ಈಗ ಯಾವುದೇ ಕ್ಯಾಂಡಿಡೇಟ್ ಬಂದರೂ ಮೋದಿನೇ. ಮೋದಿ ಮೇಲೆ ಓಟ್ ಹಾಕೋದು ಹೊರತು ವ್ಯಕ್ತಿ ಮೇಲೆ ಓಟ್ ಹಾಕಲ್ಲ. ಇಪ್ಪತ್ತೆಂಟು ಇಪ್ಪತ್ತೆಂಟು ಮೋದಿನೇ ಅಂತ ಹೇಳ್ಬೋದು ಸರ್, ನಮಗೆ ಗೊತ್ತಿರುವ ಹಾಗೆ ಸರ್. ಮೋದಿ ಅಷ್ಟೇ, ಅವ್ರ ಹೆಸ್ರ ಮೇಲೆ ಪ ಇದು ನಡೆಯೋದು ಇವತ್ತು ಈ ಸಾರಿ ಎಲೆಕ್ಷನು.
ಅವ್ರ ಹೆಸರು ಮೇಲೆ ಹೋಗುತ್ತೆ ಅಂತೀರಾ? ಹಾಂ,
ಬಿ ಜೆ ಪಿ ಅನ್ನೋದು ಒಂದು ಮೋದಿನೇ. ಬಿ ಜೆ ಪಿ ಅಂದರೆ ಮೋದಿ, ಮೋದಿ ಅಂದರೆ ಬಿ ಜೆ ಪಿ.
ಕ್ಯಾಂಡಿಡೇಟ್ ಯಾರೇ ನಿಲ್ಸರು.
ಯಾರು ನಿಲ್ಲಿಸಿದ್ರು ಗೆಲ್ತಾರೆ ಸರ್, ಅದರಲ್ಲೇನು ಅನುಮಾನನೇ ಬೇಡ, ಸಂಶಯನೇ ಬೇಡ, ಮೋದಿನೇ.
ಹಾಂ ಹಾಂ ಸರ್, ಕಾರಣ ಇಷ್ಟೊಂದು ಯಾಕಂದ್ರೆ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ರು, ಲಾಸ್ಟ್ ಟೈಮ್ಗಿಂತನೂ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ಬಿಟ್ಟಿದೆ ಅನ್ಸುತ್ತೆ ಈ ಸರಿ ಹೇಳ್ತಾ ಇರೋದು ನೋಡಿದ್ರೆ.
ಈಗ ನಮ್ಮ ಶ್ರೀರಾಮ ಮಂದಿರ ಉದ್ಘಾಟನೆ ಮೊದಲನೇದು, ಜೊತೆಗೆ ಅವ್ರು ಮಾಡ್ತಾ ಇರುವಂಥ ಇದು ದೇಶ ವಿದೇಶಗಳಲ್ಲಿ ನಮ್ಮ ದೇಶದ ಹೆಸರನ್ನು ಉನ್ನತ ಮಟ್ಟಕ್ಕೆ ತರ್ತಾ ಇದ್ದಾರೆ, ನಂಬರ್ ಒನ್ ಪ್ಲೇಸಿಗೆ ತರ್ತಾ ಇದ್ದಾರೆ.
ಹ್ಞೂ
ಆ ಇದರಿಂದ ಮೋದಿನೇ ಸರ್.
ಹ್ಞೂ ಹ್ಞೂ
ಈ ಇದರಲ್ಲಿ ಮೋದಿ ಅಂತ ಹೇಳ್ಬೋದು. ನಾನು ಮೋದಿನೇ ಅಷ್ಟು.
ಹ್ಞೂ ಅವ್ರ ಕೆಲಸ ಕಾರ್ಯಗಳನ್ನ
ಓ ಇಡೀ ಜಗತ್ತೇ ಪ್ರಪಂಚವೇ ಒಪ್ಪಿದೆ ಅಂದಮೇಲೆ ಇನ್ನು ನಮ್ಮದು ನಿಮ್ಮದು ಯಾವುದಿದೆ ಸರ್? ಮೋದಿ.
ಅಲ್ಲ, ಅವರು ಬರೀ ಉನ್ನತ ಮಟ್ಟದ ಅಂದರೆ ಹೈ ಲೆವೆಲ್ ಇರೋರ್ಗೆ ಹೆಲ್ಪ್ ಮಾಡ್ತಾರೆ, ನಮ್ಮ ಕೆಳವರ್ಗದವ್ರಿಗೆ ಹೆಲ್ಪ್ ಮಾಡೋದೇ ಇಲ್ಲ, ಅವ್ರನ್ನ ನೋಡೋದೇ ಇಲ್ಲ.
ಈಗ ಕೆಳವರ್ಗದವ್ರಿಗೆ ಎಲ್ಪ್ ಮಾಡಿಲ್ಲ ಅಂತ ಯಾರು ಹೇಳ್ತಾವ್ರೆ ಸರ್? ಆಯಾ ಬೇರೆ ದೇಶಗಳಲ್ಲಿ ಹಂಗಾರೆ ಅವ್ರನ್ನ ಆ ರೀತಿ ಹುಡ್ಕೋಕ್ಕಾಗಲ್ಲ. ನಮ್ಮ ದೇಶದ ಹೆಸರನ್ನು ಉನ್ನತ ಮಟ್ಟಕ್ಕೆ ತರ್ತಾ ಇರುವಂಥದ್ದು ಈಗ ನಾವು ನೋಡಿರುವಂಥ ವ್ಯಕ್ತಿ ಅಂದರೆ ಮೋದಿ. ಮೋದಿಜಿ ಮೇಲೆ ಎಲೆಕ್ಷನ್ನು, ಮೋದಿಜಿನೇ ಗೆಲ್ಲೋದು, ಮೋದಿಜಿ ಅವರೇ ಮುಂದಿನ ಪ್ರಧಾನಿ ಸರ್. ಯಾರು ಏನು ಬೇಕಾದರೂ ಹೇಳಿ, ನಾನ್ನೂರು ಕ್ಷೇತ್ರ ಮ ಎಂ ಪಿ ಸೀಟು ಗೆಲ್ತದೆ ಸರ್ ಮೋದಿ ಹೆಸರಲ್ಲಿ.
ಸರ್, ಈಗ ಕಳೆದ ಹತ್ತು ವರ್ಷ ಇವರು ಮನಮೋಹನ್ ಸಿಂಗ್ ಅವರು ಆರ್ಥಿಕ ತಜ್ಞರು, ಅವರು ಪ್ರಧಾನಮಂತ್ರಿ ಆಗಿದ್ದರು.
ಹಾಂ, ಎಸ್,
ಈಗ ಇವರು ಪ್ರಧಾನಮಂತ್ರಿ ಆದರು.
ಹೌದು
ಏನು ಕಂಪೇರ್ ಮಾಡೋಕ್ಕಾಗುತ್ತಾ ಸರ್ ಇಬ್ಬರಿಗೂ ಅಥವಾ?
ಸರ್. ಅದು ಹಿಂದಿಂದು ನನಗೂ ಗೊತ್ತಿಲ್ಲ ಅಷ್ಟು, ನಾನು ರಾಜಕೀಯ ಇದಿರಲಿಲ್ಲ. ಈಗಿನ ಇದ್ರಲ್ಲಿ ನೋಡಿದ್ರೆ ಪ್ರತಿಯೊಬ್ಬರ ಹೆಸರಲ್ಲೂ ಮೋದಿ ಇದ್ದಾರೆ ಸರ್. ಯಾವ ನೀವು ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡವರು ಮುದುಕರಾಗೋ ತನಕನೂ ಕೇಳಿ, ಯಾವುದೇ ಹಳ್ಳಿಗಳಿಗೆ ಹೋಗಿ, ಯಾವುದೇ ಸಿಟಿಗಳಿಗೆ ಹೋಗಿ, ಯಾವುದೇ ಕ ಇದು ಯಾವುದು ನಮ್ಮ ಅಲೆಮಾರಿ ಗ್ರಾಮಗಳಿವೆಯಲ್ಲ, ಅಲ್ಲಿ ಕ ಕಡು ಬಡವರು ಇರ್ತಾರಲ್ಲ, ಅಲ್ಲೋದ್ರೂ ಮೋದಿ ಹೆಸರೇ ಬರುತ್ತೆ, ಮೋದಿನೇ ಸರ್.
ಹೌದೌದು, ಟ್ರೈಬ್ಸು. ಹಾಂ ಹಾಂ.
ಯಾರು ಇನ್ನೂ ಐದು ವರ್ಷ ಏನೂ ಮಾಡೋಕ್ಕಾಗಲ್ಲ ಮೋದಿ ಬಿಟ್ಟು
ಏನು ರಾಮ ಮಂದಿರ ಕಟ್ಟಿದ ಮೇಲೆ ಈ ಥರ ಆಯ್ತಾ ಅಥವಾ ಏನಾದರೂ?
ಸರ್. ರಾಮ ಮಂದಿರ ಕಟ್ಟಿದ ಮೇಲೇ ಬದಲಾವಣೆ.
ಹಾಂ ಹಾಂ.
ಜನ ಕೇಳೋದು ಏನು ಹೇಳಿ, ಬದಲಾವಣೆ ಬದಲಾವಣೆ ಅಂತ ಕೇಳ್ತಾರೆ. ಬದಲಾವಣೆ ಆಗಿದೆ, ಈಗ ಮೋದಿ ಬದಲಾವಣೆ ಆಗ್ತಾಯಿದ್ದಾರೆ, ಇನ್ನೊಂದು ಸಾರಿ ಹೊಸ ವ್ಯಕ್ತಿಯಾಗಿ ಬರ್ತಾಯಿದ್ದಾರೆ.
ಸರಿ ಸರ್, ಈಗ ಭದ್ರತೆ ಬಗ್ಗೆ ಏನು ಹೇಳ್ತಾರೆ ಮೋದಿಯವರು ಬಂದ ಮೇಲೆ?
ಯಾಕೆಂದರೆ ಸರ್, ಮೋದಿಯವ್ರು ಬಂದಮೇಲೆ ಯಾವ ದೇಶನೂ ನಮ್ಮ ಜೊತೆಲಿ ಸ ಇದು ಮಾಡೋಕ್ಕೆ ಬರ್ತಾಯಿಲ್ಲ, ಅದೊಂದು. ಆಮೇಲೆ ಇಂಡಿಯಾ ಅಂದರೆ ಈಗ ಯಾವುದೇ ದೇಶದಲ್ಲಿ ಬೆಚ್ಚುತ್ತದೆ, ಯಾವುದೇ ವಿಚಾರದಲ್ಲಾಗಲಿ, ಯುದ್ಧ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಏ ಮೋದಿ ಅಪ್ಪ ಅನ್ನೋ ಒಂದು ಇದರಲ್ಲಿದ್ದಾರೆ. ಆಮೇಲೆ ನಮ್ಮ ಹೆಸರು, ನಮ್ಮ ದೇಶದ ಘನತೆ ಹೆಚ್ಚಿಗೆ ಮಾಡಿದ್ದೇ ನಮ್ಮ ಮೋದಿಯವರು ಸರ್. ಯಾವುದೇ ಪ್ರ ಬೇರೆ ರಾಷ್ಟ್ರಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡೋದಾಗಲಿ, ಇದೆಲ್ಲ ಮೋದಿಯವರು ಸೈನಿಕರಿಗೆ ಜಾಸ್ತಿ ಸವಲತ್ತು ಕೊಟ್ಟಿದ್ದಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೊತಾರೆ. ಆ ಇದರಿಂದ ಇವ್ರಿಗೂ ಅದೇ ರೀತಿ ಆರ್ಮಿಗೆ ಒಳ್ಳೆ ಪ್ರಬಲ ಇದು ಕೊಟ್ಟಿದ್ದಾರೆ ಸರ್, ಏನು ಪವರು.
ತುಂಬ ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ ಸರ್. ನಮ್ಮ ದೇಶ ಉಳಿದಿರೋದೇ ಅದರಿಂದ ಸರ್. ಈಗೆಲ್ಲ ಭಯನೂ ಹೋಗಿದೆ. ಇಂಡಿಯಾ ಅಂದರೆ ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ಈಗ ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಸರ್. ಇದೊಂದು ನಮ್ಮ ಮೋದಿಯವರಿಂದ ಇದಾಗಿದೆ ಸರ್.
ಅಲ್ಲ, ಕೆಲವರು ದುಡ್ಡು ತಂದು ಕೊಡ್ತೀನಿ ಸ್ವಿಸ್ ಬ್ಯಾಂಕಿಂದ ಅಂದರು, ತಂದು ಕೊಡಲೇ ಇಲ್ಲ. ಇವರು ಮೋದಿ ಅವರು ಹತ್ತು ವರ್ಷ ಆಯಿತು, ಇವ್ರನ್ನ ಪುನಃ ಇನ್ನು ಐದು ವರ್ಷ ಗೆಲ್ಸಿದ್ರೆ ಏನು ತಂದು ಕೊಡ್ತಾರೆ?
ಅರವತ್ತು ಎಪ್ಪತ್ತು ವರ್ಷದಿಂದಲೇ ಯಾರೂ ಏನೂ ತರಲಿಲ್ಲ ಸರ್. ಈಗ ಹತ್ತು ವರ್ಷ ಕೊಟ್ಬಿಟ್ಟು ತಗೊಂಬ ಅಂದರೆ ಎಲ್ಲಿಂದ ಕೊಡ್ತಾರೆ ಸರ್? ಸದ್ಯಕ್ಕೆ ನಮ್ಮ ದೇಶ ಭದ್ರವಾಗಿ ಇಟ್ಟವರಲ್ಲ, ಅದು ಸಾಕು ಸರ್ ನಮಗೆ.
ತರೋದೇನು ಬೇಡ, ಅಟ್ಲೀಸ್ಟ್ ಹೋಗದೆ ಇದ್ರೆ ಸಾಕು.
ಹಾಂ ಹಾಂ ಅದನ್ನೇ ನಮ್ಮ ದೇಶದ ಬೇರೆ ಕಡೆಗೆ ಹೋಗ್ದಾರೆ ಸಾಕು. ಈಗ ನಮ್ಮ ಮನೆ ನಾವು ಭದ್ರವಾಗಿ ಇಟ್ಕೊಳ್ಳೋದು ಹೆಂಗಿದೆ, ಬೇರೆಯವ್ರು ಬಂದು ಎತ್ಕೊಂಡು ಹೋಗೋದು ಹೆಂಗಿದೆ, ಹಂಗೆ ನಮ್ಮ ದೇಶನ ಯಾವುದೇ ರೀತಿಯಲ್ಲಿ ಸುರಕ್ಷಿತವಾಗಿ ಕಾಪಾಡ್ತಾ ಇದ್ದಾರಲ್ಲ, ಅದು ಸಾಕು ಸರ್.
ಹಾಂ, ಹೌದು.
ನಮ್ಗೆ ಯಾರು ಬೇಕೋ ಚಾಯ್ಸ್ ಇರ್ತದೆ, ಓಟ್ ಹಾಕೊಳ್ಳೋದು ಅಷ್ಟು ಬಿಟ್ಟರೆ ಇನ್ನೇನು ಮಾಡೋಕ್ಕೆ ಹೋಗಲ್ಲ.
ಹಾಂ ಹಾಂ ಏನು
ಅವ್ರು ಬೇಕು ಇವ್ರು ಬೇಕು ಅಂತ ಏನಿಲ್ಲ.
ಹಾಂ, ಒಳ್ಳೆ ವ್ಯಕ್ತಿ ಬರಲಿ, ಕೆಲಸ ಮಾಡೋ ಅಂಥವ್ರು.
ಒಳ್ಳೆಯ ವ್ಯಕ್ತಿ ಬರಬೇಕಷ್ಟೇ, ಮುನ್ನಡೆಸ್ಬೇಕು ಅಷ್ಟೇ, ಇನ್ನೇನಿಲ್ಲ.
ಹಾಂ ಹ್ಞೂ, ಕೆಲಸ ಮಾಡೋ ಅಂಥ ವ್ಯಕ್ತಿ ಬಂದರೆ ಸಾಕು.
ಕೆಲಸ ಮಾಡುವಂಥ ವ್ಯಕ್ತಿಗಳು ಬರಬೇಕು, ಒಳ್ಳೇದಾಗಬೇಕು ಜನಗಳಿಗೆ.
ಹ್ಞೂ,
ಯಾವುದೇ ಒಂದು ಇದು ಮಾಡಿದ್ರು ಕೂಡ ಇದು ಏನಾಗ್ತದೆ ಅಂದರೆ, ಮಾತಾಡಿದ್ರೆ ಇಷ್ಟುದ್ದ ಮಾತಾಡಬೇಕಾಯ್ತದೆ. ಯಾರು ಎಲೆಕ್ಷನ್ ಬರ್ತದೆ, ಓಟು ಹೋಗ್ತೀವಿ, ಸೀಕ್ರೆಟಾಗಿ ಓಟ್ ಹಾಕ್ತೀವಿ, ಬರ್ತೀವಿ.
ನಿಷ್ಠಾವಂತರು ಬರಲಿ.
ಯಾರಿಗೆ ಓಟ್ ಹಾಕ್ತೀವಿ ಅಂತ ಹೇಳಕ್ಕೆ ಹೋಗೋದೇ ಇರಲ್ಲ.
ಹ್ಞೂ, ಅದೇ ಒಟ್ಟಿನಲ್ಲಿ ದೇಶಕ್ಕೆ ನಿಷ್ಠಾವಂತರು ಬಂದರೆ ಒಳ್ಳೆಯದು.
ಹಾಂ, ಯಾವುದು ಅಷ್ಟೇ.
ಕೆಲಸ ನಿಷ್ಠಾವಂತರು ಬಂದರೆ ಒಳ್ಳೆಯದು, ಕೆಲಸ ಮಾಡೋ ಅಂಥವ್ರು ಬಂದರೆ.
ನಿಷ್ಠಾವಂತರು ಬರಬೇಕು, ದೇಶ ಮುನ್ನಡಿಬೇಕು, ಬಡಬಗ್ಗರು ಉದ್ಧಾರ ಆಗಬೇಕು ಅಷ್ಟೇ, ಇನ್ನೇನು ಬೇಕು.
ಹ್ಞೂ.